Hello guys, welcome back to my YouTube channel. ಇವತ್ತು ನಾವು ಕಾರ್ಕಳ ಮಾರ್ಕೆಟಿಗೆ ಬಂದಿದ್ದೇವೆ. ಮಾರ್ಕೆಟಲ್ಲಿ ಒಂದು ಮೀನು ತಗೊಳ್ಳಿಕ್ಕೆ ಬಂದಿದ್ದೇವೆ ಇವತ್ತು.
ಬಂಗುಡೆ
ಹೋಗುವ ಒಳಗಡೆ ಎಂತ ಉಂಟು ಅಂತ ನೋಡುವ.
ಅದು ಬಂಗುಡೆ ಬಂಗುಡೆ ಬಂಗುಡೆ. ಹಾಂ, ಬಂಗುಡೆ ಉಂಟಾ?
ಬಂಗುಡೆ ಓನರ್ ಇಜ್ಜು.
ಓನರ್ ಇದ್ದೀರಾ?
ಬಂಗುಡೆನಾ? ಬಂಗುಡೆ ಬಂಗುಡೆ.
ಹಾಂ, ಮುನ್ನೂರು.
ಅತ್ತಿ 300 ದಿನಕ್ಕೆ
ಎಲ್ಲರಿಗೂ ಕಿಜ್ಜತ್ತೆ.
ಅಂದ್ರೆ ಕೊರೋನಾ ತಿನ್ರ.
ಒಂದು ಮಸಾಲೆ ಬಳೆ ಅಲ್ಲ,
ಶರತ್ ಫೋನ್ ಶರತ್ ಗಾಡಿ.
ಗರಂ ಮಸಾಲೆ ಪೌಡರ್ ಬತ್ತಂಡರ?
ಗರಂ ಮಸಾಲೆ ಸಿಗಲ್ಲ ಬೇಡ.
ಏತಣ್ಣ?
ಹಾ.
ಹ್ಞೂ ಹಾಂ.
ಮೀನು ಮತ್ತು ಮಸಾಲೆ ಐಟಮ್ ಎಲ್ಲ ತಕೊಂಡು ನಾವೀಗ ಹೋಗ್ತಾ ಇದ್ದೇವೆ. ಕುಕ್ಕಿಂಗ್ ಮಾಡುವಂಥ ಪ್ಲೇಸಿಗೆ ನಾವೀಗ ಹೋಗ್ತಾ ಇದ್ದೇವೆ. ಗಾಡಿನ ಇಲ್ಲೇ ನಿಲ್ಲಿಸ್ಬಿಟ್ಟು ನಾವೀಗ ಇಲ್ಲಿಂದ ಹೊರಡ್ತಾ ಇದ್ದೇವೆ.
ಹಾ, ಮೂಲು ಅಂಕದ್ರೆ ಬರ್ರಿ.
ಅರೆ ಅರೆ ಗೊತ್ತು ಮಾರ್ರೆ.
Let's go guys.
Left ಆತ ಮನೋಜ್, ಲೆಫ್ಟ್ ಲೆಫ್ಟ್ ಮೇ.
ನಟೆ ನಟೆ. ನಮಸ್ಕಾರ ಕರ್ನಾಟಕ. ಇವತ್ತು ನಾವು ಒಂದು ಜಂಗಲಲ್ಲಿ ಒಂದು ಕುಕ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದೇವೆ. ನಮ್ಮ ಹರಿಪ್ರಸಾದ್ ಅವರು ಒಂದು ಇದನ್ನು ತುಂಬಿಕೊಂಡು ಬರ್ತಾ ಇದ್ದಾರೆ, ಗೋಣಿಚೀಲವನ್ನು ತುಂಬಿಕೊಂಡು ಬರ್ತಿದ್ದಾರೆ.
ಶರತ್ ಇದೆಲ್ಲ ಸಾಮಾನು
ಮತ್ತೆ ಇಬ್ಬರಲ್ಲಿ ಎದುರಲ್ಲಿ ಇಬ್ರು ಹೋಗ್ತಾ ಇದ್ದಾರೆ ದಡಿಯನವರು. ನೋಡಿ, ನಾವು ಈಗ ಕಾಡಲ್ಲಿ ಆ ನೀಲಿ ಅಂಗಿ ಅವನಿಂದ ಲೇಟ್ ಆಯ್ತು ಸುಮಾರು.
ಅವರಿಂದಲೇ ಲೇಟ್ ಆದದ್ದು ಅದು ಹೇಳಿ.
ನೋಡಿ, ಈ ಕಾಡು ದಾರಿ ಹೇಗೆ ಉಂಟು ನೋಡಿ. ಅದರಲ್ಲಿ ನಮ್ಮ ಎರಡು ತೊಂಡೆ ಬಂಜಿ ಹಿಡ್ಕೊಂಡು ನಡೀತಿದ್ದಾರೆ ಹೇಗೆ ನೋಡಿ.
ಉಂಟ್ಲೆ ಮನೋಜ್, ನಾನು ಅಡೆಗೆ ಎದುರು
ಆಗುದಿಲ್ಲ ಅವರಿಗೆ, ನಡೀಲಿಕ್ಕೆ ಆಗುದಿಲ್ಲ.
ಬರೀ ಸಾವು ಸೈತ್ ಒಟ್ನಾರೆ. ಯಾವ ಬೆಂಗಳೂರು
ಉಂಟಂತೆ.
ಆಯ್ ಬಾಡಿ ಹಾ ಹಿಡಿದಪ್ಪ.
ಸರಿ,
ಅವಳು ಓರಿ ಉಂತಲೇವಾ ನನ್ಗೆ ಗೆತ್ತಲ್ಲೆ.
ಪಂಜಿ ಜತ್ತಿನ ಕೈಜ
ದೊಡ್ಡ ಕಾಡ ಹಂದಿ.
ಏ ಜೊತೆ ಒಂದು ನೀರ್ಲ ಕೆಪ್ಪೆ ಕೆಪ್ಪೆ ಕೊರ್ಪೆ ನಿಗಲ.
ಹೆಲ್ಪ್ ಮಲ್ಪಲೆ ಅಣ್ಣ.
ಮತ್ತೆ ಎಂತ ಜಿಮ್ಮಿಗೆ ಹೋದದ್ದು ಎಂತಕ್ಕೆ ನೀನು?
ಆ ಕೆತ್ತಿ ಪೂರ ದತ್ತೆ ನಾನು.
ಕೆರ್ತಿ ಮೊಟ್ಟೆ ಎಲ್ಲ ಹೊಡೆದಾಕಿದೆ ಅಂತ ಮಾರೆ ನೀನು. ತಗೊಂಡ್ ಬಾ ಬೇಗ.
ನಮ್ಮ ಶರತ್ ಇವರು ಮ್ಯಾಚಿನಲ್ಲಿ ಸೋತು ಸುಣ್ಣಾಗಿ ಈಗ ಕಾಡಿನಲ್ಲಿ ಒಂದು ಕುಕ್ಕಿಂಗ್ ಮಾಡ್ಲಿಕ್ಕೆ ಬಂದಿದ್ದಾರೆ. ಕುಕ್ಕಿಂಗ್ ಮಾಡ್ಲಿಕ್ಕೆ ಅಲ್ಲ, ತಿನ್ಲಿಕ್ಕೆ ಸಮ.
ಶರಣ ಶರಣ
ಹಾ
ಶರಣ ಶರತ್ ಇದ್ನಲ್ಲ, ಶರತ್ ಇದ್ನಲ್ಲ.
ಹಾ, ಇವ ದಡಿಯ ಶರತ್.
ಹಾ, ಅವ ಕೆಲ್ಸಕ್ಕಾದ್ರೆ ಬರ್ಲಿಕ್ಕಿತ್ತು, ಇವತ್ತು ತಿನ್ಲಿಕ್ಕಲ್ಲ ಪಕ್ಕ ಓಡಿ ಬಂದಿದೆ ನೋಡು.
ಹಾ ಹಾ, ತಿಂದು ತಿಂದು ಹೇಗೆ ಆಗಿದೆ ನೋಡಿ ನಮ್ಮ. ಮತ್ತೆ ಬ್ಯಾಟಿಂಗ್ ಮಾಡುದೆಂತ ಇಲ್ಲ.
ಮ್ಯಾಚ್ ಉಂಟು ಹೇಳುದು ಮಾತ್ರ, ಇನ್ನಾದ್ರೆ ಕೇಳಿದ್ರೆ ಸೋತೇವೆ ಅಂತ ಹೇಳುದು ಅಷ್ಟೇ.
ಹಾ
ಮತ್ತೆ ಹೇಳಲಿಕ್ಕೆ ಎ ಅಂತೆ ಬಿ ಅಂತೆ.
ಹ್ಮ್,
ಅಯ್ಯೋ ಮಾರ್ರೆ.
ಬಾಳೆ ಏನ್ ನೋಡ್ತಾ ಫೋನ್
ಜಾಗ್ರತೆ, ನಿಮ್ಮ ನಿಮ್ಮ ಸಾಮಾನಿಗೆ ನೀನು ಜವಾಬ್ದಾರಿ. ಮೆಲ್ಲ ಮೆಲ್ಲ ಹೋಗಿ.
ಹೆಂಗ್ ಕರೆಕ್ಟ್.
ಅಯ್ಯೋ ಅಯ್ಯೋ.
ಪೋಲಿ ಪೋಲಿ ಪತ್ತಲೆ.
ಒಂದು ಅಡ್ವೆಂಚರಿಂಗ್ ಕುಕ್ಕಿಂಗ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದೇವೆ ನಾವೀಗ. ಈ ಕಡೆ ಎಲ್ಲ ಫುಲ್ಲು ನದಿ ಇದೆ.
ಸೊಲ್ಲಾಗ ಬೋಡ ಒಂದು.
ಪೊಯ್ಯಿ ದುಂಬು ಯಾವ ವರ್ಷ
ನಮ್ಮ ಆರೆಂಜ್ ಕ್ಯಾಪಿನವರು ಶರತ್ನವರು.
ಆರೆಂಜ ಮಾರ
ಆರೆಂಜ್ ಹತ್ತು ಮಾರ ಸಂತ.
ಛೀ
ಈ ಏರಿಯಾ
ಕಲ್ಲರ್ಲ ಗೊತ್ತಿಲ್ಲ.
ಸುಲುಟಿ ಮನ್ಪ್ಲಿ.
ಶರತ್ ಈರು ಫುಲ್ ಒಂದು ವರ್ತು ಮಾಡ್ಬೋಡು ಕಜ ಕಣಕ್ ಮನೋಜ್ ತೂತ.
ಶರತ್, ನೀವು ಫುಲ್ಲು ಕಟ್ಟಿಗೆ ಎಲ್ಲ ಹೊಟ್ಟೆ ಹಾಕ್ಬೇಕು, ಖಾಲಿ ತಿನ್ನಲ್ಲ ಬಂದು.
ಕೋರಿ ಇಲ್ಲ ಒಂದು ಮೀನು ಉಂಟು, ಕಳಿ ಉಂಟು.
ಶರತ್ 400 ರೂಪಾಯಿ ಅಜ್ಜಿ.
ಕಳಿ ಹಾ 4 ಗಂಟೆ ಬರ್ರಂಗೆ.
ಏ ಏ ಏ ಗಗನ, ಶರತ್ 400, ಗಗನ್ 400, ಮತ್ತೆ ಇಲ್ಲಿ ಮನೋಜ್ 400 ಮಾಡುದು ಜಲ್ಲಿ ಬರ್ತಾರೆ. ನಮ್ಮ 500 500 ರೂಪಾಯಿ ಮಾಡಿ ಆಯ್ತಾ?
ಫೈನಲಿ ನಾವೀಗ ನಮ್ಮ ಪ್ಲೇಸಿಗೆ ಬಂದಿದ್ದೇವೆ.
ಅವ್ರು ಮನಸ್ಸು ಹೊರ್ಸಿದ್ ನನ್ನ
ಆ ಕಡೆ ಈ ಕಡೆ ಫುಲ್ಲು ನದಿ ಉಂಟು. ಇಲ್ಲಿ ನಾವೀಗ ಕುಕಿಂಗ್ ಮಾಡ್ತೇವೆ.
ಅಲ್ಲ ಐಟದ ನೀರ್ದ ವಿಡಿಯೋ ಮಾಡ್ತಾರೆ. ಇಂಚ ಇಂಚ ಐಟು ಎಡ್ಡೆ ಬರ್ಪು ನಾ ಸೈಯೋಚ ಮಾಡಿ ಬೂರಿ
ಹೌದಾ ಸುಮಂತ? ಮೂಲ ಏನ ಮಲ್ದೇರಿ ಮೀನ್ ಕೈದೇರಿ.
ಅವ್ರು ಉಡ್ಸಿದ್ನ ಗೊತ್ತಿದೆ.
ಕೋಲು.
ಹಲೋ
ಅವು ಪ್ರಾಣಿ
ಪ್ರಾಣಿಲವು ಯಾಕಡೆ ಸಂಡಸ್ ಬರ್ಪುಣ ಒಂದಿತ್ತಿ.
ಹೌದು, ಮಂಗೆ
ಓ ಯಾನ್ ಅಂಗಿ ತೆಪ್ಪರ ಬಲ್ಲಿ.
ಹಾ, ಸಿಕ್ಸ್ ಪ್ಯಾಕ್ ನೋಡಿ.
ಅತ್ತೆ ಎನ್ನದಲ್ಲ ವಿಡಿಯೋ ಬರ್ಪುಜ. ಏ ಎನ್ನ ವಿಡಿಯೋ ಅವು ಪೂರ ಪಾಡೊಡ್ಚಿ ನಾನು.
ಈ ಗಗನ ಇಜ್ಜ ಅವಕಾಶವಾದಿ ನಮ್ಮನ್ನು ಯೂಸ್ ಮಾಡ್ತದೆ ಕಾಸು ಬರ್ಕೊಂಡು ಆಯ್ ಒಂಜೇ ವಿಡಿಯೋ ಫೋಟೋ ಕುಂತುಜ್ಜಿ.
ಓಕೆ. ಎಣ್ಣೆ ಎಣ್ಣೆ ಜಾಸ್ತಿ ಇಪ್ಪುನಾರ್ ನೆಟ್ ತೂಲ.
ಆಯ್ತಲ್ಲ, ಚೈನ್ ಕೂಡ ಮಾಡ ಇದೆ ವಿಡಿಯೋ ಡೆಡ್ಡೆ ಬರಡು ನಮ್ಮ ನೈಟ್ ನಮ್ಮ ಸರಡು ಮರ ಶೀಲ ಕಾತಿನ ಮರ.
ಎಂಕ್ಲ ಮಾರ
ಉರ್ಚಿದಿನ ಬತ್ತನ.
ಒಂದು
ಇವರಿಗೆ ಉರ್ಚಲಿಕ್ಕೆ ಬರ್ತಾ ಉಂಟಂತೆ.
ತೋಜಾಲಿ.
ಇದೇನು ಏರಿಯಾ?
ಏನಂತ ತೋಜವನ ತಾಯನ್.
ಅವರಿಗೆ ನೀರು ನೋಡಿದ್ರೆ ಆಯ್ತು, ಉರ್ಚಲಿಕ್ಕೆ ಬರುದು.
ಪೂರ ಮನೋಜ್ ಕ್ಲೀನ್ ಮಾಡ್ಕೊಡ.
ಖಾಲಿ ಮಾಡ್ತೀರಿ ಮಾರ್ರೆ.
ಗಲ್ಲ ಕಟ್ಟ ಅಜಿತ್ ಬರಿಯರು ಗಗನ್ ಬರಿಯೇ.
ಕಣ್ಣು ಬರ್ಪನಾಕ.
ಕಣ್ಣು ಬರ್ಪ್ಲ ಕಟ್ ಮಾಡ್ಬೋದು.
ಗಡ್ಡಾತನ.
ಪೂರ ಬರಿಯರು ಒಂದು ಈ ನಮ್ಮಲ್ಲಿ ಬಂಜಿ ಎದುರು ಬೋಣ ಗೊತ್ತಾಗ್ದ.
ಮುರ್ಕಲ್ದಾನೆ ಒಂದು ನೀರು ವೇಸ್ಟ್ ಮಾರೆ.
ಒಂದು ಕತ್ತಿ ಸಾವ ಒಂದು ಗಗನ ಉಂಡತ ನಾನು ಸರಿ ಪೆಟ್ಟು ತಾರದು ಕೇರಳ ಬಾಸೆ.
ಅವ ಐಟ್ ದೀತೆ ಅನ್ ಸಾವು ಶೂಟ್ ಮಲ್ದಾನ ಬೇ ಓಂಡು ಬೇ ಐಟ್ ಹತ್ತು ಮಾರಿ ಎನ್ನ ಮೊಬೈಲ್ ಬನ್ನಿ.
ನಿನ್ನ ಮೊಬೈಲ್ ಸರಿ ಅಡಿಯ.
ಇಂಚೆ ಬಂಜು ಇರುತ್ತೆ ನೀರುಂಡು ನೀರ ನೀರು ನೀರುಂಡು ರಡ್ಡು ಕಲ್ಲು
ಮನೋಜು ನೀರುಂಡು.
ಆವ್ ತುಕ ಆವ್ ತುಕ
ದಿಯಲ್ಲ.
ಶರಣ ಅವಂಚೂರು ತಿರ್ತೊಂಚೂರು ಅರ್ತದು ಅಂತ ಕ್ಲೀನ್ ಮಾಡ್ತದೆ ಬಕ್ಕ
ಆವ್ ತುಕ
ಶರತ ಅದೆರಡು
ಕುಲ್ದೋಡು.
ಯಾನ್ ಆತ್ಲಾಯ್ಕಡ ಅವಳು ಅರ್ಥದ ಕ್ಲೀ ದೀತೆ.
ಕೆತ್ತಿತ ಅಪ್ಪ.
ಏ ಅವು ಕ್ಲೂ ಕ್ಲೀನ್ ಮಲ್ತದಿಲ್ಲ ಎಂಚೆ
ಶರತ ಅದೆರಡು ಕೆತ್ತಿತ.
ತಂದು ಮಾರೆ.
ಒಟ್ರಾಸಿ ಪೋಂಕ್ರಲ್ಲ.
ಈರ ದಾದಂಡು
ಮಲ್ಪ ಡೀಸೆಂಟ್ ಅಲ್ಪ ಸರತ್ ಪೋಯ್ ನಿಗಲ ಕ್ಲೀನಿಂಗ್ ಕ್ಲೀನ್ ಇಜ್ಜಿ ಪೋಯ್ ಹೋಟೆಲ್.
ಬಡ್ಚ
ಹೊರದೆಕ್ ಬೊಕ್ಕ ಆನಿ.
ಅವ ಐಟ್ ಹಾ ವರ ಐಟ್ ದೇಕ ಅವನಿಗೆ.
ಬರ್ಚಿ ಬರ್ಚಿ ಒಂದೇ ನೀರು.
ನೀರು ಉಂಡತದ.
ಬೊಕ ಅರೆಗೊಂದೊಂದು ಎಕ್ಸ್ಟ್ರಾ ಕೊರ್ಲ ನಮ್ಮ ಲೆಕ್ಕ ನಾನು ಏಪಲ್ ಕೇಳಿ.
ಟೊಮೆಟೊ ಜಾಸ್ತಿ ಕೊಡ್ಚಾನ ಅಡ್ಡಿ ಅವನ್.
ಹಾ ಓ
ಟೊಮೆಟೊ ಅಡ್ಡಿ ಅವನ್.
ಟೊಮೆಟೊ ಪಾಡ್ಲಿ, ಟೊಮೆಟೊ ಎಡ್ಡೆ ಜೋಗು.
ಟೊಮೆಟೊ ಬರ್ಚಿ ಕ್ಯಾನ್ಸರ್ ಆಪ್ನ.
ಟೊಮೆಟೊ ಬಿತ್ತಿರ್ ಕ್ಯಾನ್ಸರ್.
ಹಾಂ.
ಟೊಮೆಟೊ ಬಿತ್ ಪಡ್ಕೆ ಕಲ್ಲ.
ಸರ್ ಬೇಗ ಬೇಗ ಕಲಾಪುಲೆ ಮಾರಿ ಏತ್ ಹೊರ್ತೀರಿ.
ಹಾಗೆ ಅರ್ರಿ ಒಂದು ಕೈದೇಕದಾರ ಸರ್ ನಾನು.
ಎಂಚಿನ ಬೇಗ ಬೇಗ ಕಲಪುನ್ ಮಾರೆ.
ಯಾವ ಯಾವ ಟೊಮೆಟೊ ಯಾವ? ಟೊಮೆಟೊ ಅಡ್ಡಿ ಅದಕ್ಕೆ.
ಪಂಜಿ.
ಯಾವ?
ಎಣ್ಣೆ ತಾರದ ಎಣ್ಣೆ ತಾ.
ಸಾಂಬಾರೆಲ್ಲ.
ಪಾಮಾಯಿಲ್ ಪೂರ ತಿಂದ್ರೆ ಅಲ್ಲಿ ಎಡ್ಡೆ ತಪ್ಪ. Coconut is the best oil.
ಅದನಾ ಈತೆ
ವಿಡಿಯೋ ಮಾಡ್ಬೇಡ.
ಹೊಸ ಅಡಿಗೆ ಮಾಡ್ಲಿಕ್ಕೆ ಬಂದ್ರೆ ಹೀಗೆ ಆಗುದು.
ಸರತ್ ಸರತ್.
ಏ ಎಣಗಂತಾನ ಮನೋಜು ಮನೋಜ್ ಮನೋಜ್ ಅಲ್ಲಾಡ್ಸಪ್ಪ.
Coconut ಎಲ್ಲಿದೆ? ಓ ಅಲ್ಲಿದೆ ಹೊರಗೆ.
ಮನೋಜ್ ಎಣ್ಣೆ ತಾರಪ್ಪ.
ಮನೋಜ್ ಒಂಜಿ
ಅವು ಅರೆ ಒರಿಯರಿ ತಿನ್ಪುನಾಕ ಮಲ್ಪುಣತ ಮಾರೆ.
ಮನೋಜ್ ಅವರಿಂದ ಎಣ್ಣೆ ಅಭಿಷೇಕ.
ಮೂಜಿ ಮೂಜಿ ಚಮಚ ಪಾಡು.
ಈ ಮನೋಜ್ ಗಗನ್ ಈ ಮೋನೆ ತೋಜ.
ಕಾಯಡ್ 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 ಅವು ಅರ್ಧ ಲೀಟರ್ ಹತ್ತು ಪಾಡ್ರೆ ಚೂರು ಪಾಡ್ರೆ.
ಚೂರು ಚೂರು ಸೌಂಡ್ ಬರೋಡ.
ಎಣ್ಣೆ ಪಾಡು.
ಅವೇ ಬನ್ನಿ ಒಂದು ವೆಚ್ಚ ಅಂತ ಮಾಡ್ತಾರೆ.
ಯಾವ ಯಾವ ಅಣ್ಣ ಆಯ್ತು ಎಣ್ಣೆ ಚೂರು
ಅಜಿತ್ ಅಜಿತ್
ಸರಿ ಒಂದು ವಿಡಿಯೋ ಒಂದು ಗೊತ್ತ.
ಪಾಡು ಪಾಡು ಈ ಪಾಡು.
ಕಮಾನ್.
ಹಾಂ ಮನೋಜ್ ಪಾಡು.
ಇತ್ತೇನು ಗೊತ್ತ ಮಾಡಿ.
ಹಾಂ ಯಾ ಹಾಂ ಹಾಂ ಅಜಿತ್ ಕರೆಕ್ಟ್ ಯಾನ್ ಫೋಕಸ್
ನಮ್ಮ ಏಪಲ್ ಎಣ್ಣೆ ಪಂಡಕ ಚೂರು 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 ಸೌಂಡ್ ಬರೋಣ ಅದೇ ಸರ್.
Yeah, that's the beauty of the cooking.
ಮುಂಚೆ ಚೂರು
ಮುಂಚೆ ಉಂಟು.
ಈತ ಒಂದು ಫೋಟೋ ತೆಪ್ಪು ಪೂರಾಗಲ ಒಟ್ಟು ಇಂಚ.
ಸೆಲ್ಫಿ ಪಡ.
ಸೆಲ್ಫಿ ಹತ್ತು ಇಂಚ ದೂರ
ಫೋಟೋ
ಈ ವರ್ಷ ಮಂಗಲ ಕಾರ್ಪ ಈ ಪೊಟನೆ ದಿಪ್ಪು
ಉಂಟು ಫೋಟೋ.
ಯಾವ?
ತೆಪ್ಪು ಮಾರ ಸೆಲ್ಫಿ ಒಕ್ಕಡೆ ಬನ್ನಿ ಮಾರ್ರೆ.
ದುಂಬೆ ಕಪ್ಪು
ಒಂದು ಮಾರ ಎಂಕಲ್ ಅರ್ಜಲ್ಲ ಕಪ್ಪು.
ಕೋರಿ ಜಂಕಾಚೆ ಸರನು.
ಕೋರ್ದು ಉಂಕುಜ್ಜಿ ಮಾರ.
ನೀರಿನ ಒಂದು ಕಾರ್ ಸಮಾಜ ಇದೆ ಅಲ್ಲ ಅಲ್ಲ ಪಾಡಿರ್ ಪಾಡಿರ್ ನೀರಿನ ಅಡ್ಡ ತುಂಡಿಲ್ಲ.
ಸೋಪು ಸೋಪು ಕಿನ್ನಿ ಅಂಡಿಯ ಕೋರಿಗೆ ನೀರುಳ್ಳಿ ಬರ್ತೀಯಪ್ಪ ನಾನು.
ಈ ಮಲ್ದಿ ಜನ ನೆಟ್ಟೆ ಗೊತ್ತಾಪು ಯಾನ್ ಏತ್ ಸಲ ಮಲ್ದಿ ಇಲ್ಲ ಅಂದ್ಯಾ ಸತ್ಯ.
ತರತ್ ತರದು ಎಲ್ಲಾರು ಫನ್ಲಿ ನೀರು ಇಂಜ ದಿವರ ಟಾಯ್ಲೆಟ್.
ಮನೋಜ್ ಅವರಿಗೆ ಮಕ್ಕರು.
ತೂಕ ತೂಕ ಎಲ್ಲ ನಿಕ್ಲಿನ ಎಕ್ಸ್ಪೀರಿಯನ್ಸ್ ಮಾಡ್ತೀನಿ. ಏನಾರ ಒಂಜಿ ಕುಂಟು ತೆತ್ ಕೊರ್ಲೆ, ಒಂದು ಕೈ ಕುಂಟು.
ಕೈಕೊಂಡು ಬಿನ್ನ ಬನಿಯನ್ ಉಂಡಲ್ಲ ದೆಪ್ಪು
ಚಡ್ಡಿ ಬರ ಚಡ್ಡಿ
ಹಾ ಕೊರ್ಲಿ ಓಲ.
ನಿನ್ನ ಬರ್ಮಡಿ ಚಡ್ಡಿಜ್ಜ
ನಿಜ ಯಾವ
ಸೈಡ್ ಬಿಯರ್.
ಗಗನ ಅಲ್ಲಾಡ್ಸಪ್ಪ, ಗಗನ
ಹಾ ಗಗನ ಅಲ್ಲಾಡ್ಸಪ್ಪ.
ಅವು ಪೂರ ಪರತ್ತಂಡಿಯ ನನ್ನ ನಿಕ್ಲು ಜನರೇಟರ್ ಒಂಚೂರು ಒಂದೇಕ್ Kannada ನಾಲೆಜ್ ಬೋರ್ಡ್ ಒಂಚೂರು ಅಂಡರ್ ನಿಕ್ಲಿ.
ಅಲ್ಲಾಡ್ಸಪ್ಪ.
ಅವು ಎಲ್ಲಿ ಅವು ಹಾಪುಜ
ಎಂತ ಇಲ್ಲ, ಅದೊಂದು ಕೆಂಪು ಕೆಂಪು ಆದ ನಂತರ ಅದಕ್ಕೊಂದು ದಿನ ಮಾಡ್ರೆ.
ಹೌದು.
ಮುಂದೆ ಬ್ಯಾಗಂತ
ಫೋನ್
ಕಲ್ತಿಕಣ ಕಲ್ತಿಕಣ.
ಪರ ಬರ್ಬೋದು ಇಂಚಿನೇ ಕತ್ತಲೆ ಪುರ ಕುಲೆಕಲ್ ಬರ್ಪುನ ಟೈಮ್
ಕಮ್ಮಿ ಬಂಗ ಅಂತ ಕಮ್ಮಿ ಅಲ್ಪದು ಅಂತ ಕಮ್ಮಿ ಅಲ್ಪ.
ಅವಿಡೇರ್ ಬುಜಿ.
ಅವು ಇರೇಗ್ ಮೂಲ್ ತೋಜ್ ಜಾತಿ ದೂರ ಎಡ್ಡೆ ತೋಜಿ
ಸೆಲ್ಫಿ ಟೈಮ್,
ಪಂಜೆ ಒಂದು ವಿಡಿಯೋ.
ಸೆಲ್ಫಿ ಟೈಮ್.
ಹಾ ಮೂರು ಬಲ್ದು ಮನೆ ಬಲ್ದು ಬನ್ನಿ.
ಬಲ್ದಾರ್ಪಣ ಬಲ್ದು ಬರ್ ಅಜಿತ್
ಪೂರ ಉಂತಲೆ. ಬೇಗ ಬೋದು ಉಪ್ಪು ತಾರಪ್ಪ ಶರತ್, ಬೇಗ ಹೋಗಿ ಉಪ್ಪು ತಾ.
ಏ ಒಂದು ಕೈ ಕೊಂಡು ಬರ್ತಾನವ
ಕಾಯ್ಕೊಂಡ ಚಡ್ಡಿ.
ಕೋಮನ ಉಂಟು ಬೋಡ.
ಈ ಕೋಮನ ಮಾಡ್ನ ಚಡ್ಡಿ ಅಂತ
ಮಿಕ್ಸ್ ಮಾಡ್ಬೇಕು.
ಮ್ಯಾರಿನೇಟ್ ಮಾಡ್ತಿಲ್ಲ ಲೈಕ್
ಪಕ್ಕ ಬಲೆ ಮಾರಣ ಅದೊಂದು
ಗಗನ ನೀನು ಪನ್ನಿತ್ತೆ.
ಮ್ಯಾರಿನೇಟ್ ಮಾಡ್ತಿಲ್ಲ ಲೈಕ್ ಮಾಡ್ತಿದ್ದೆ.
ಅವು ವಿಡಿಯೋ ಪಾಸ್ ಮಾಡ್ಲಿ. ಮೇದಲ್ಲಿ ಬಂಜಿಯಲ್ಲಿ
ಏ 4 ಗಂಟೆ ಬೇಗ
ಹಾಂ
ಯಾವ ಮಾರೆ ಯಾರ ಮಾ ಯಾಕಲ್ಲ ಸಣ್ಣನೇ ಇಲ್ಲ ಯಾರ ಮಾಸಾದ ದೆತ್ತು.
ಪ್ಯಾವಿ ಯಾವ ಯಾವ ಪ್ಯಾವ್.
ಐತೆ ಹೊಟ್ಟೆಗೆ ಐತೆ. ಅಯ್ಯೋ ಬಾಕಿ. ಹಾ ಮತ್ತೆ ಮತ್ತೆ.
ರೆಡ್ ಮಾಡೋಣ.
ಹ್ಞೂ ಆಡು ಕೊಡೋಣ.
ಫಸ್ಟ್ ರೆಡ್ ದೆತ್ತು ತೂತದು.
ಚೂರು ಎಣ್ಣೆ ಮಾಡು.
ಒಂದು ಕೈಲ ನೆತ್ತ ಬಾರಿ ಎಲ್ಲಿ. ನೋಡಿ ಗಾಯ್ಸ್, ಇಲ್ಲಿ ಹೇಗೆ ನಮ್ಮ ಶೇಂದಿಯನ್ನು ಕುಡಿತಿದ್ದಾರೆ ನೋಡಿ, ಮೂರು ಜನ.
ಈಗ ಮರ್ಲೆ ಸಾವ್.
ನೀನಿದು ಮುಳ್ಳು ಸಮೇತ ಬಿಡ್ಲಿಲ್ಲ. ಏನ್ ಮಾಡ್ಬೇಕು ನಮ್ಮ?
ವಾಯ್ಸ್ ಚೇಂಜ್ ಮಾಡ್ತಾನೆ, ವಿಡಿಯೋ ವಿಡಿಯೋ ಬರ್ಪುಜ. ಯಾಕೋ ಸಣ್ಣ ನಾಯ್ಕ ಮಾರ ಸತೇ ಭಯ ಮರಿ.
ಕಾವಲಿ ಕಣ್ಣನಾಗ ಇಂಚಿತ್ತ ಕಾಲ ಕನಲ. ಹಾ ಸರಿ ಸರಿ.
ಮೂರು ಮೀನು ತಿಂದು ತೆಗಿದವ. ಈ ಬಾರಿ ಒಂದು ಗ್ಲಾಸ್ ಖಾಲಿ ಕೂಡ ಖಾಲಿ ಆಗ್ಲಿಲ್ಲ. ಒಂದು ಬೋಳಿ ಮಗನ ಮೂರು ಮೀನು ಖಾಲಿ ಆಯ್ತು. ಅಜಿತ್ನ ಒಂದು ಪ್ರೋ ಬಾಲೆ ಮಾರೆ.
ಬಾಳೆ ದೊಡ್ಡ ಕೊಡ್ತುಂಡು.
ತಗೋದೆ ಬಾಡಿಯ.
ಬಾಲೆ ಬರ್ಪುಜಿ ಬರ್ಪುಜಿ ಬಂದು ಮಾರೆ. ಒಂದು ಬಾಲೆ ಪ್ರೋ ಆತನು.
ಅಜಿತ್ ಪರ್ಪುಜಿ ಅಲ್ಲ ಸಾವು ಪರ್ಪುಜಿ ಪರ್ಪುಜಿ ಅಂದು.
ಬಾಲೆ ಪರ್ಪುಜಿ ಬರ್ಪುಜಿ ಬಂದು ಬಾಲೆ ಪ್ರೋ.
ಈ ಕೋರಿ ತಿನ್ಪುಜಿ ಒಂದು ಕೋರಿ ತಿನ್ಪುಜಿ.
ಏರೆ.
ಅಕ್ಷರ ಕೂಡ.
ಏರು?
ಇಲ್ಲಿಗೆ ಇವತ್ತಿನ ಕತೆ ಮುಗೀತು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಕಾಯ್ತಾ ಇರಿ. ಧನ್ಯವಾದ.